Hi friends, welcome to Hallikar Madhyama YouTube channel. ಈ ವಿಡಿಯೋದಲ್ಲಿ bandur kuri ಮರಿಗಳು ಇರ್ತವೆ, ಹಾಗೆ bandur ಕ್ರಾಸ್ ಕುರಿ ಮರಿಗಳು ಇರ್ತವೆ. ಸೊ ಯಾರಿಗಾದ್ರೂ ಬೇಕು ಅನ್ನೋರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ತಗೊಳ್ಬೋದು. ಅದಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸೊ ಯಾರಾದರೂ bandur kuri ಮರಿಗಳು ಅಥವಾ ಕ್ರಾಸ್ ಮರಿಗಳು ಬೇಕು ಅಂದರೆ ಸಂತೆಗೆ ಬರೋಕ್ಕಾಗದಿರೋರು ವಿಡಿಯೋದಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರು ಹಾಗೆ ಅಡ್ರೆಸ್ ಎಲ್ಲ ಕೊಟ್ಟಿದ್ದಾರೆ, ಅವ್ರದ್ದು ಊರಿಗೆ ಹೋಗಿ ತಗೊಳ್ಬೋದು ನೀವು. ಹಾಗೆ ತುಂಬ ಚೆನ್ನಾಗಿರೋ ಮರಿಗಳು ಬಂದಿದ್ದಾವೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಹಾಗೆ ಯಾರಿಗಾದ್ರೂ ಮರಿ ತಗೊಳ್ಬೇಕು ಅನ್ನೋರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ, ಅವ್ರಿಗೆ ಮರಿ ತಗೊಳ್ಳೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಅಣ್ಣ, ಎಷ್ಟು ಹೇಳ್ತೀರಿ ಮರಿ ಇವು? ಮರಿ ಮರಿ ಎಷ್ಟು ಹೇಳ್ತೀರಿ ಜೊತೆ?
22 ಹೇಳ್ತೀನಿ.
22. ಸಿಂಗಲ್ಲ ಜೊತೆಗ? ಜೊತೆಗೆ 22. ಎರಡೇ ಮರಿ ಇರೋವು
ಅವೆರಡವೆ ಅಲ್ಲೊಂದು
ಇವೆರಡು, ಈ ಕಡೆ ಎರಡು ಇವು. ಈ ಕಡೆ ತೋರ್ಸೋಣ ಮರಿ ಹಂಗೆ, ಮರಿ ಮರಿ ತೋರಿಸಿ ಹಂಗೆ. ನೋಡಿ ಸ್ನೇಹಿತರೆ, ಇವು ಮೂರು, ಹಾಗೆ ಇವೆರಡು, ಇವೆರಡು, ಇವೆಷ್ಟು ಒಬ್ರದೇ. ಯಾರಾದರೂ ಬೇಕು ಅನ್ನೋರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ನಂಬರ್ ಹೇಳಿ ಅಣ್ಣ.
ನಮ್ಮ ನಂಬರು 888 430 430 1896.
888 4 430 1896. ಅಂದರೆ ನಿಮ್ಮ ಹತ್ರ ಮನೆ ಹತ್ರ ಬಂದರೂ ಸಿಗ್ತವಾ? ಸಿಗ್ತವೆ. ಯಾವ ಊರಣ್ಣ ನಿಮ್ಮದು?
ಮಾಗ್ನಳ್ಳಿ
ಮಾಗ್ನಳ್ಳಿ, ಕಿರ್ಗಾಲ್ ಹತ್ರ, ಮಿಕ್ಕೆರೆ ಹತ್ರ.
ಮಿಕ್ಕೆರೆ.
ನೋಡಿ ಸ್ನೇಹಿತರೆ, ಮಿಕ್ಕೆರೆ ಹತ್ರ ಮಾಗ್ನಳ್ಳಿ ಅಂತ ನೋಡ್ಬೋದು. ಹೆಣ್ಮರಿ ಕೂಡ ಇದ್ದಾವೆ, ಹಾಗೆ ಸ್ವಲ್ಪ ಕ್ರಾಸ್ ಮರಿ ಇವು, bandur ಕ್ರಾಸ್ ಇವು, ಪ್ಯೂರ್ ಅಲ್ಲ. ಯಾರಾದರೂ ಬೇಕು ಅನ್ನೋರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಬನ್ನೂರು ಜಾತಿ ಮರಿ.
bandur. ಅಣ್ಣ, ಅವಕ್ಕೇನು ಹೇಳ್ತೀರಿ ಬೆಲೆ? ಅವಕ್ಕೆ
18.5 ಹೇಳ್ತೀವಿ.
18.5 ಜೊತೆ. ಇವು 22. ಅಲ್ಲಿರೋ ಮೂರು ಮರಿಗೆ 28. ನೋಡಿ ಸ್ನೇಹಿತರೆ, ಯಾರಾದ್ರು ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡಿ. ಇವು 22,000 ಜೊತೆ, ಅವು 18,000, ಇವು 28,000 ಅಂತ ತೋರಿಸ್ತೀನಿ ಅವನು ಮರಿಗಳ್ನು. ನೋಡಿ ಸ್ನೇಹಿತರೆ, ಚೆನ್ನಾಗಿದ್ದಾವೆ, ಬಟ್ bandur ಕ್ರಾಸ್ ಇವು, ಪ್ಯೂರ್ ಬಂಡೂರಲ್ಲ. ಯಾರಾದರೂ ಬೇಕು ಅನ್ನೋರು ಅವ್ರ ಕಾಂಟ್ಯಾಕ್ಟ್ ನಂಬರ್ ಹೇಳಿದಾರಲ್ಲ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಕ್ರಾಸ್ ಮರಿ ಆದ್ರೂ ಮಾಂಸಕ್ಕೆ ತುಂಬ ಚೆನ್ನಾಗಿ ಬರ್ತವೆ ಇವು, ತುಂಬ ಸೈಜ್ ಬರ್ತವೆ ಇವೆಲ್ಲ. 60 kg 70 kgನೂ ಬರ್ತವೆ ಇವು. ಅಣ್ಣ, ಹಿಂಗೆ ತಿರುಗಿಸಿ ಹಂಗೆ ಮರಿ. ನೋಡಿ ಸ್ನೇಹಿತರೆ, ಇದೊಂದು ಒಳ್ಳೆ ಪ್ಯೂರ್ ಮರಿ ಅಲ್ಲ, ಇದು ಒಂದು 80% ಪ್ಯೂರು, 100% ಪ್ಯೂರ್ ಅಂತ ಹೇಳೋಕ್ಕಲ್ಲ ಇದು. ಎಷ್ಟು ಹೇಳ್ತೀರಿ ಮರಿ? ಮರಿ ಮರಿ ಎಷ್ಟು ಬೆಲೆ? 16.5.
ನೋಡಿ ಸ್ನೇಹಿತರೆ, ಇದಕ್ಕೆ 16.5 ಹೇಳ್ತಿದ್ದಾರೆ. ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇವ್ರ ಮಗಂದಿದೆ, ಇವ್ರದ್ದಿಲ್ಲ. ಅದು 10.5. ನೋಡಿ ಸ್ನೇಹಿತರೆ, ಇದಕ್ಕೆ 10,500 ಹೇಳ್ತಿದ್ದಾರೆ. ಇದು ಎರಡು ಕೂಡ 80% Bandur, 20% ಕ್ರಾಸು, 100% ಪ್ಯೂರ್ ಅಲ್ಲ ಇದು. ಯಾರಾದರೂ ಬೇಕು ಅನ್ನೋರು ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇವ್ರದ್ದು ಮಾಗ್ನಹಳ್ಳಿ ಅಂತ, ನಿಯರ್ ಕಿರ್ಗಾವಲ್ ಇವ್ರದ್ದು. ಸೊ ಇವೆಲ್ಲ ಇವ್ರದೇ, ಇವರೇ ಅವ್ರ ಮಗ. ಇವ್ರ ಕಾಂಟ್ಯಾಕ್ಟ್ ನಂಬರ್ನ ಹಾಕ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡಿ. ಈ ಕಡೆ ತಿರ್ಗಿಸಿ. ಹಾಗೆ ನೋಡ್ಬೋದು, ಇದು ಕೂಡ ಅವ್ರ ಕಡೆ ಅವ್ರದ್ದೇನೆ. ಸೊ ಅವ್ರೊಬ್ಬರು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಅವ್ರದ್ದು ಈ ಮರಿಗಳು ಕೂಡ ಸಿಗ್ತವೆ. ನಿಮ್ದಣ್ಣ ಇವು ಏನು ಬೆಲೆ ಹೇಳ್ತಿದ್ರಿ?
ನಮ್ಮ ಅಣ್ಣ ಮರಿ ಇದ್ದಂಗೆ ಅಣ್ಣ.
ಅಂದರೆ ಎಷ್ಟು?
ಮರಿ ಯಾವ್ದು ಹಿಡ್ಕತೀನಿ ಅದಕ್ಕೆ ವ್ಯಾಪಾರ.
ಅಂದರೆ ಈ ತುದಿ
10,000, 11,000, 12.5 ಎಲ್ಲ ಆಯ್ತು.
10, 11, 12 ಎಲ್ಲ.
12,000, 13,000, 10,000.
ಅಂದರೆ ಇದೆಷ್ಟಾಗುತ್ತೆ ಇದು ತುದಿಲಿರೋದು?
ಅದು 10.5 ಹೇಳಿದೆ,
10.5. ಇದಾದರೆ
12.5.
ಅಂದರೆ ಮರಿ ಜಾತಿ ಮೇಲೆ.
ಜಾತಿ ಮೇಲೆ ಹೋಗೋದು.
ನಿಮ್ಮದೇ ಅವರು?
ನಾವು ಇಲ್ಲೇ ಮಾಗನಹಳ್ಳಿ.
ಮಾಗ್ನಹಳ್ಳಿ. ಎಲ್ಲ ಒಂದೇ ಊರು ನೀವು ಅವರೆಲ್ಲ.
ಎಲ್ಲ ಒಂದೇ ಊರಣ್ಣ ಇಲ್ಲಿರೋರೆಲ್ಲ.
ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಹೇಳಿ ಅಣ್ಣ.
8151 8285 80.
8151828580.
ಹೇಳಿ.
ಹೆಣ್ಮರಿ ಗಂಡ್ಮರಿ ಎಲ್ಲ ಸಿಗ್ತವೆ.
ಹೆಣ್ಣು ಗಂಡು ಎಲ್ಲ ಸಿಗ್ತದೆ
ನೋಡಿ ಸ್ನೇಹಿತರೆ, ಇವ್ರದ್ದು ಇದು ಮರಿಗಳು. ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ.
ಅಣ್ಣ. ಜಾತಿ ಮೇಲೆ ಹೋಗುತ್ತೆ.
ಇದು ಗಂಡ,
ಇದು ಗಂಡು ಮರಿ ಅಣ್ಣ.
ಇದು ಏನು ಬೆಲೆ ಆಯ್ತದ ಅಣ್ಣ ಇದು?
13.5 ಹೇಳಿದೆ.
13.5. ನೋಡಿ ಸ್ನೇಹಿತರೆ, ಆ ಮರಿ ಸೈಜ್ ದಾರೆ 13,500. ಅಂದರೆ ಮರಿ ಮೇಲೆ ಡಿಪೆಂಡು.
ಅರ್ಧ ಅಡಿ
ಇವೆಲ್ಲ ಪ್ಯೂರ ಇವು?
ಪ್ಯೂರ್ Bandur.
ಅಂದರೆ ಏನು ಬೆಲೆ ಆಗ್ಬೋದು ಇದಕ್ಕೆ? ಇದಕ್ಕೆ ಎಷ್ಟು ರೇಟ್ ಹೇಳ್ತೀರಾ?
12.5 ಹೇಳಿದೆ ಅಣ್ಣ.
12.5.
ಮರಿಗೆ ಯಾವ ಥರ ಇರುತ್ತೆ, ಮರಿ ಮೇಲೆ ಡಿಪೆಂಡ್.
ಅಂದರೆ ಮರಿ ಜಾತಿ ಹೆಂಗಿರ್ತದೆ, ಆಮೇಲೆ ಸೈಜು, ಏಜು ಅದೆಲ್ಲ ನೋಡ್ತೀರ.
ಜಾತಿ ಮೇಲೆ. ಇವೇನು ಜಾಸ್ತಿ ಏನಿಲ್ಲ ಅಣ್ಣ, ಎಲ್ಲ 2.5 3 ತಿಂಗಳು ಮರಿ ಅಷ್ಟೇ. 3 3.5 ತಿಂಗಳ, 3 ತಿಂಗಳ.
2.5 3 ತಿಂಗಳು ಅಷ್ಟರಲ್ಲೇ. ಅಂದರೆ ನಿಮ್ಮದು ಊರಿಗೆ ಬಂದಾಗ ಕೊಡ್ತೀರಾ?
ಹ್ಞೂ, ಊರು
ಅಂದರೆ ಎಲ್ಲಿ ಅಡ್ರೆಸ್ ಅದು?
ಇಲ್ಲೇ ಅಣ್ಣ, ಪಕ್ಕನ ಮಾಂಗನಹಳ್ಳಿ. ಇಲ್ಲಿ ಕೆರವಾಲ್ ಪಕ್ಕ ಮಾಂಗನಹಳ್ಳಿ.
ಕಿರ್ಗಾಲ್ ಪಕ್ಕ ಮಾಗ್ನಹಳ್ಳಿ. ಅಂದರೆ ಒಂದು 2-3 ಕಿಲೋಮೀಟ್ರ್ ಆಗ್ಬೋದು.
ಇಲ್ಲಿಂದ 3 ಕಿಲೋಮೀಟ್ರ್ ಐತೆ.
ನಿಮ್ಮ ಹತ್ರ ಮರಿ ಅಷ್ಟೇ ಸಿಗೋದಾ ಇಲ್ಲ ಕುರಿಗಳು ಸಿಗ್ತಾವ?
ಕುರಿ ಬೇಕು ಅಂದ್ರೆ ಕುರಿನೂ ಸಿಗ್ತವೆ. ಜಾಸ್ತಿ ಕುರಿ ಹೋಗಲ್ಲ, ಬರೀ ಮರಿ ಮಾತ್ರ.
ಬರೀ ಮರಿ ಅಷ್ಟೇ.
ಅದೇ ಯಾರು ಗೊತ್ತಿರೋರು ಬೇಕು ಅಂತಂದ್ರೆ ತರಿಸ್ಕೊಡ್ತೀವಿ.
ಯಾರಾದ್ರು ಬೇಕು ನಮಗೆ ಕುರಿ ಅಂದರೆ ತರಿಸ್ಕೊಡ್ತೀರ? ನೋಡಿ ಸ್ನೇಹಿತರೆ, ಇವ್ರದ್ದು ಕುರಿ ಬೇಕು ಅಂದ್ರೂ ಕೂಡ ತರಿಸ್ಕೊಡ್ತಾರೆ. ಬಟ್ ಇವ್ರ ಮೇಯ್ನ್ ಬಿಸ್ನೆಸ್ಸು ಮರಿಗಳು. ಸೊ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ, ಪ್ರೈಸ್ ಕೂಡ ಹೇಳಿದ್ದಾರೆ ಯಾವ್ಯಾವ ಮರಿಗೆ ಎಷ್ಟಾಗುತ್ತೆ ಅಂತ. ಸೊ ಇವರೇನೇ ಅದು ಫೋನ್ ಹಿಡ್ಕೊಂಡಿರೋರೆ. ಯಾರಾದರೂ ಬೇಕು ಅನ್ನೋರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನೋಡಲ್ಲ ಸ್ನೇಹಿತರೆ, ಎಲ್ಲರೂ ಕೂಡ ಒಂದೇ ಊರವ್ರು ಇರ್ತಾರೆ. ತುಂಬ ಜನ ಇಲ್ಲಿ ಮಾರೋರು ಆಲ್ಮೋಸ್ಟ್ ಎಲ್ಲ ಮಿಕ್ಕೆರೆ ಅಥವಾ ಮಾಗ್ನಳ್ಳಿ. ಸೊ ಒಬ್ಬರು ಕಾಂಟ್ಯಾಕ್ಟ್ ನಂಬರ್ ನೀವು ಇಲ್ಲಿ ತಗೊಂಡ್ರು ಬೇರೆಯವ್ರದ್ದು ಕೂಡ ಮರಿ ತಗೊಳ್ಬೋದು. ಹಾಗೆ ನೋಡ್ಬೋದು, ಇವೆಲ್ಲ ಟಗರುಗಳಿವು, ಕ್ರಾಸ್ ಬ್ರೀಡ್ ಇವು. ಹಾಗೆ ಈಗ ನೋಡ್ತಾರೆ ಮರಿಗಳಿವು ನಾಟಿ ಮರಿಗಳು. ಇವ್ರದ್ದೆಲ್ಲ ಇವ್ರ ಕಾಂಟ್ಯಾಕ್ಟ್ ನಂಬರ್ ಸಿಗಲ್ಲ. ಯಾರಾದ್ರೂ ಬೇಕು ಅನ್ನೋರು ಡೈರೆಕ್ಟ್ ಬನ್ನಿ ಇಲ್ಲಿಗೆ. ಇವೆಲ್ಲ ನಾಟಿ ಕುರಿಗಳಿವು. ಇವೆಲ್ಲ ಒಂದು 10,000 ಅಥವಾ 10,000ದ ಒಳಗಿರುತ್ತೆ ಪ್ರೈಸು. ಬಟ್ ಅವ್ರು ವ್ಯಾಪಾರ ಹೇಳ್ಬೇಕಿದ್ರೆ ಒಂದು 12-13 ಸಾವಿರ ಎಲ್ಲ ಹೇಳ್ತಾರೆ. ಸೊ ನೀವು ತಗೊಳ್ಬೇಕಿದ್ರೆ ನೋಡಿ ತಗೊಳ್ಬೇಕು. ನೋಡ್ಬೇಕೆಲ್ಲ ಎಷ್ಟು ಹೈಟ್ ಇದಾವಂತ ಇವು. ಇವೆಲ್ಲ ನಾಟಿ, ಪ್ಯೂರ್ ನಾಟಿ ಇವು. Bandur ಕ್ರಾಸು ಇಲ್ಲ, ಏನೂ ಇಲ್ಲ. ಸೊ ವಿಡಿಯೋದಲ್ಲಿ ಕಾಂಟ್ಯಾಕ್ಟ್ ಎಲ್ಲ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ನಂಬರ್ನ. ಯಾರಿಗಾದ್ರೂ ಮರಿಬೇಕು ಅನ್ನೋರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಇನ್ನೂ ತುಂಬ ವೀಡಿಯೋಗಳಿದ್ದಾವೆ ನಮ್ಮ ಚಾನಲ್, ಅದನ್ನು ನೋಡಿ, ಬೇರೆ ವೀಡಿಯೋಗಳು ಕೂಡ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡೋದು ಇವೆಲ್ಲ ಮಟನ್ಗಷ್ಟೇ, ಶೋಕಿಗೆಲ್ಲ ಆಗಲ್ಲ ಇವು. 1 ಇಯರ್ ಸಾಕಿದ್ರೆ ಲೈವ್ ವೇಟ್ 45 kg ಬೆಳೆಸ್ಬೋದು. ಅಂದರೆ ಮಟನ್ ಕಟ್ ಮಾಡಿದ್ರೆ ಒಂದು 30-35 kg ಬರುತ್ತೆ. ಲೈವ್ ವೇಟ್ ಒಂದು 45 kg ಬರುತ್ತೆ ಅಷ್ಟೇ.